ಎರಡು ಜನನ ಮರ್ಡರ್ ಮಾಡಿ ಇದೆ ಅಲ್ಲ, ಮುಖ ಕೊಡ್ತದೆ.
ಎಂಥ ಆನೆಗೂ ಮುಖ ಕೊಡ್ತದೆ.
ವೀಕ್ಷಕರೇ ನಮಸ್ಕಾರ, the future Kannada ದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಮಿತ್ರರೇ, ನಮಗೆ ಕುಮ್ಕಿ ಆನೆಗಳೆಂದರೆ ತಕ್ಷಣ ನೆನಪಾಗೋದು ಇಬ್ಬರೇ, ಕ್ಯಾಪ್ಟನ್ ಅರ್ಜುನ, AK-47 Abhimanyu. ಆದರೆ ಇವರ ಮಧ್ಯೆ ಮುಂದಿನ ಭವಿಷ್ಯದ ಆನೆ ಸಾಗರ್, ಬಾಲ, ಸೋಮ. ಇವರ ಮಧ್ಯೆ ಸೈಲೆಂಟಾಗಿ ಇನ್ನೋರ್ವನ ಎಂಟ್ರಿಯಾಗಿದೆ, ಅವನೇ juniorarjuna. juniorarjuna ಕೇವಲ 16 ವರ್ಷದ ಘಟ ಕಂಡ್ರಿ ಇವನು. ವಯಸ್ಸು ಕೇವಲ ಸಂಖ್ಯೆ ಅಷ್ಟೇ ಅನ್ನೋ ಮಾತಿಗೆ ಜೀವಂತ ಉದಾಹರಣೆ ನಮ್ಮ ಅರ್ಜುನ. ಕಾರ್ಯಾಚರಣೆಯ ಸಂದರ್ಭದಲ್ಲಿ ಇವನ ದಿಟ್ಟತನ, ಧೈರ್ಯ ಎಲ್ಲವೂ ಮೆಚ್ಚುವಂಥದ್ದೇ. ಈವರೆಗೆ 3 ದೈತ್ಯ ಕಾಡಾನೆ ಕಾರ್ಯಾಚರಣೆಗಳನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿದ್ದು, ಇತ್ತೀಚೆಗಷ್ಟೇ ನರಸಿಂಹರಾಜ್ಪುರದಲ್ಲಿ ನಡೆದ ಕಾಡಾನೆ ಬಂಧನ ಕಾರ್ಯಾಚರಣೆಯಲ್ಲಿ ಮುಂಚೂಣಿಯಲ್ಲಿ ನಿಂತು ಆ ದೈತ್ಯ ಆನೆಯನ್ನು ಸೆರೆ ಹಿಡಿದ ಧೈರ್ಯ ಎಲ್ಲರನ್ನೂ ಆಶ್ಚರ್ಯದಲ್ಲಿ ಮುಳುಗಿಸಿತು. ಅರ್ಜುನ, ಈ ಅರ್ಜುನ ಅನ್ನೋ ಹೆಸರಿಗಿರೋ ಗತ್ತು ಕಣ್ರಿ ಇದು. ಭವಿಷ್ಯದಲ್ಲಿ ಸಕ್ರೆಬೈಲು ಶಿಬಿರದ ಮುಖ್ಯ ಕುಮ್ಕಿ ಆನೆಯಾಗಿ ಹೊರಹೊಮ್ಮೋದು 100ಕ್ಕೆ 100 ಖಚಿತ.
ಅದು ಬಿಟ್ಟರೆ ಇದು ಇವನೇ ಜೂನಿಯರ್.
ಇವನೇ ಫೈಟಿಗೆ ಇದೆ ಅಲ್ಲ, ಮುಖ ಕೊಡ್ತದೆ.
ಫೈಟಿಂಗಿಗೆ ಇದೆ. ಎಂಥ ಆನೆಗೂ ಮುಖ ಕೊಡ್ತದೆ.
ಅದು ಪಕ್ಕದ ಅದಾ ಇದಾ?
ಇದು
ಇದೆಯಾ?
ಅರ್ಜುನನ?
ಕುಂತಿ ಮರಿ ಇದು.
ಹಾಂ, ಕುಂತಿ.
ಅಲ್ಲಿದೆಯಲ್ಲ ಕುಂತಿ, ಅದು ಮರಿ ಇದು.
ಹಾಂ ಹಾಂ, ಕುಂತಿದ ಮರಿ ಅಲ್ಲ.
ಇದು ತಮ್ಮ
ಹಾಂ, ಅರ್ಜುನಂದು.
ಧೈರ್ಯ.
ಹೌದು.
ಮನುಷ್ಯ ಧೈರ್ಯ ಮಾಡಿದ್ರೆ ಆನೆನೂ ಧೈರ್ಯ ಮಾಡೋದು.
ಮನುಷ್ಯನ ಧೈರ್ಯ ಫಸ್ಟ್.
ಇವನ ಜೊತೆ ಇನ್ನೊಬ್ಬ ಧೈರ್ಯಶಾಲಿ ಸೋಮ. ಬಾಳೆಹೊನ್ನೂರಿನ ಡಬಲ್ ಮರ್ಡರ್ ಕಾಡಾನೆ ಕಾರ್ಯಾಚರಣೆಯಲ್ಲಿ ಮುಂಚೂಣಿಯಲ್ಲಿ ನಿಂತು ಕಾಡಾನೆಯನ್ನು ನಿಲ್ಲಿಸಿದ ವೀರ ಇದೇ ಸೋಮ. ಇವನು ಕೂಡ ಭವಿಷ್ಯದಲ್ಲಿ ಶಿಬಿರದ ಪ್ರಮುಖ ಕುಮ್ಕಿ ಆನೆಯಾಗುವುದು ಖಂಡಿತ.
ಹಾಂ, ಹೌದು.
ಎಲ್ಲೆಲ್ಲಿ ಹಿಡಿದಿದ್ದಾರೆ ಎಲ್ಲ ಅದರಲ್ಲೇ ಇರುತ್ತೆ.
ನಮ್ಮ ಬಳನೂರಲ್ಲಿ ರೀಸೆಂಟಾಗಿ ಒಂದು ಕ್ಯಾಪ್ಚರ್ ಮಾಡಿದರು, ಚಿಕ್ಕ ಆನೆನೊಂದು ಒಳ್ಳೆದಾಡ್ತಿದ್ದು, ಭಾರಿ ಜೋರಿತ್ತಂತ ಆನೆ. ಎರಡು ಜನನ ಮರ್ಡರ್ ಮಾಡಿತ್ತು. ಸೋಮ ಬಂದಿದ್ದ, bhaddur ಬಂದಿದ್ದ,
ಬಾಲಣ್ಣ
ಬಾಳಣ್ಣ ಬಂದಿದ್ದ. ಇಲ್ಲಿ ಈ ಕ್ಯಾಂಪಲ್ಲಿ ಕ್ಯಾಪ್ಚರಿಂಗ್ಗೆ ಮೈನ್ ಆನೆ ಅಂದರೆ ಯಾವುದು?
ಮೈನ್ ಮೈನ್ ಆನೆ ಅಂದರೆ ಈಗ ಸಾಗರೇ, ಸಾಗರು.
ಆ ಮೈನ್ ಆನೆ ಸಾಗರ್ ಅಲ್ಲ, ಅವನು bhaddur.
ಅದು ಬಿಟ್ಟರೆ bhaddur.
ಹಾಗೆ ಸಕ್ರೆಬೈಲ್ನ ಮತ್ತೋರ್ವ ಮಾನ್ಸ್ಟರ್ ಕ್ಯಾಪ್ಟನ್ ಸಾಗರ್ ಸದ್ಯಕ್ಕೆ ಶಿವಮೊಗ್ಗದ ದಸರಾ ಅಂಬಾರಿ ಹೊರುವ ಪ್ರಮುಖ ಆನೆಯಾಗಿದ್ದು, ಈ ಸಾಗರ್ ಅಂದರೆ ಸಕ್ರೆಬೈಲು ಕ್ಯಾಂಪ್ನ ಬಾಸ್ ಅಂತಾನೆ ಹೇಳ್ಬೋದು. ಶಾಂತವಾಗಿ ಇರ್ತಾನೆ, ಗಾಂಭೀರ್ಯದಿಂದ ನಡೀತಾನೆ. ಇವನ ಗಜಗಾತ್ರದ ದೈತ್ಯ ದೇಹ ನೋಡಿದ್ರೆ ಸಾಕು, ರೋಮಾಂಚನಗೊಳ್ತೀರಾ. ಈತನು ಕೂಡ ಅನೇಕ ಕಾರ್ಯಾಚರಣೆಯಲ್ಲಿ ಭಾಗವಹಿಸಿ ಸೈ ಎನಿಸಿಕೊಂಡವನು. ಆದರೆ ಇವರೆಲ್ಲರ ನಡುವೆ ಒಂದು ನೋವು ತುಂಬಿದ ಕತೆ ಇದೆ. ಬಾಲ ಅನೇಕ ಕಾರ್ಯಾಚರಣೆಯಲ್ಲಿ ಭಾಗವಹಿಸಿದ್ದ ಈ ನಮ್ಮ ಬಾಲ ಶಿಬಿರದ ಪ್ರಮುಖ ಯೋಧ. ಆದರೆ ಶಿವಮೊಗ್ಗ ದಸರಾ ಸಂದರ್ಭದಲ್ಲಿನ ವೈದ್ಯರ ನಿರ್ಲಕ್ಷ್ಯದಿಂದ ಕಿವಿಯೇ ಕೊಳೆತು ಈಗ ಸಾವು ಬದುಕಿನ ನಡುವೆ ಹೋರಾಟದಲ್ಲಿದ್ದಾನೆ. ಎಲ್ಲರ ಆಶಯ ಒಂದೇ, ಬೇಗ ಗುಣಮುಖನಾಗಲಿ, ಮತ್ತೆ ಮುಂದಿನಂತೆ ಹಿಂದಿರುಗಲಿ ಎಂದು. ಈಗ ಮಾತಾಡೋಣ ಶಿಬಿರದ ಉಳಿದ ಆನೆಗಳ ಬಗ್ಗೆ. ಕೇಶವ, bhaddur, ashwatthama, ಕುಂತಿ, ನೇತ್ರಾವತಿ, ಧ್ರುವ ಮತ್ತು ಮಕನ. ಒಟ್ಟಿಗೆ 24 ಆನೆಗಳನ್ನು ಹೊಂದಿದೆ ಈ ಸಕ್ರೆಬೈಲು ಶಿಬಿರ. ಇಂತಹ ಶಕ್ತಿ ಹೊಂದಿದ ಆನೆಗಳೇ ಸಕ್ರೆಬೈಲು ಶಿಬಿರದ ಹೆಮ್ಮೆ. ಇದೀಗ ಈ ಪಟ್ಟಿಗೆ ಸೇರಲಿರುವ ಹೊಸ ಶಕ್ತಿ ವಿಕ್ರಾಂತ್. ಅಂದರೆ ನಮ್ಮ ವೈಲ್ಡ್ ಭೀಮನ ಆಪ್ತ ಮಿತ್ರ. ದೈತ್ಯ ದೇಹ, ಕಂಚು ಮೈಬಣ್ಣ, ಕಣ್ಣಲ್ಲಿ ಹೊತ್ತ ಕಾಡಿನ ಕೋಪ. ನೋಡಿದ ಕ್ಷಣದಲ್ಲೇ ಭಯವೂ ಭರವಸೆಯೂ ಮೂಡಿಸುವ ಆನೆ ನಮ್ಮ ಈ ವಿಕ್ರಾಂತ್. ಈಗ ಇವನು ತರಬೇತಿಯಲ್ಲಿದ್ದಾನೆ. ಇನ್ನೊಂದು ತಿಂಗಳಲ್ಲೇ ಶಿಬಿರ ಸೇರಬೇಕಿತ್ತು. ಆದರೆ ದುಃಖದ ವಿಷಯ ಏನೆಂದರೆ ವಿಕ್ರಾಂತ್ ಈಗ ಕಾಲು ನೋವಿನಿಂದ ಬಳಲುತ್ತಿದ್ದಾನೆ. ಈ ಸ್ಥಿತಿಗೆ ಕಾರಣವೂ ಸ್ಪಷ್ಟ. ಸಕ್ರೆಬೈಲ್ ಶಿಬಿರದೊಳಗಿನ DFO ಕಚೇರಿಯ ನಿರ್ಲಕ್ಷ್ಯ. ಇಲ್ಲಿ ಸರಿಯಾದ ವೆಟರ್ನರಿ ಡಾಕ್ಟರನ್ನು ನೇಮಿಸದೆ ವರ್ಷಗಳಿಂದ ಕೆಲಸ ಮುಂದೂಡ್ತಿದ್ದಾರೆ. ಇದೇ ಕಾರಣದಿಂದ ಶಿವಮೊಗ್ಗದ ದಸರಾದ ಸಂದರ್ಭದಲ್ಲಿ ಬಾಲನ ಕಿವಿಗೆ ನೀಡಿದ ಇಂಜೆಕ್ಷನ್ ಓವರ್ಡೋಸ್ ಆದ ಕಾರಣದಿಂದ ಇಂದು ಅವನ ಕಿವಿಯೇ ಕೊಳೆತ ಸ್ಥಿತಿಯಲ್ಲಿದೆ. ಪ್ರವಾಸಿಗರು ಸಾವಿರಾರು ಮಂದಿ ಬಂದು ಸೆಲ್ಫಿ ತೆಗೆದುಕೊಳ್ಳುತ್ತಾರೆ, ವಿಡಿಯೋ ಮಾಡ್ತಾರೆ. ಆದರೆ ಈ ಯೋಧ ಆನೆಗಳ ಆರೋಗ್ಯ ಬಗ್ಗೆ ಮಾತಾಡೋರು ಯಾರೂ ಇಲ್ಲ. ಆನೆಗಳ ಆರೋಗ್ಯ, ಬದುಕು ಅದು ನಮ್ಮ ಹೊಣೆಯಾಗಿರುತ್ತದೆ. ನಮ್ಮ ಪ್ರವಾಸ ಕೇವಲ ಫೋಟೋಗೆ ಸೀಮಿತವಾಗಿರಬಾರದು. ಹೀಗಾಗಿ ನಾವೆಲ್ಲರೂ ಯೋಚಿಸೋಣ, ನಾವು ಕಾಡಿಗೆ ಹೋಗೋದು, ಪ್ರವಾಸ ಮಾಡೋದು ಚೆನ್ನಾಗಿದೆ, ಆದರೆ ಅದಕ್ಕಿಂತ ಮುಖ್ಯವಾದದ್ದು ಈ ನಮ್ಮ ಯೋಧ ಪ್ರಾಣಿಗಳ ಸುರಕ್ಷತೆ. ಅವರು ಬದುಕಿದರೆ ಕಾಡು ಬದುಕುತ್ತದೆ, ಕಾಡು ಬದುಕಿದರೆ ನಾವೆಲ್ಲರೂ ಬದುಕುತ್ತೇವೆ.
ಅಧಿಕಾರಿಗಳು ತಮ್ಮ ಜವಾಬ್ದಾರಿಯನ್ನು ನಿಭಾಯಿಸಿ ಪ್ರಾಣಿಗಳ ಜೀವಕ್ಕೆ ಅಗತ್ಯವಾದ ಕಾಳಜಿಯನ್ನು ವಹಿಸಿದಾಗ ಮಾತ್ರ ಸಕ್ರೆಬೈಲು ಕ್ಯಾಂಪ್ನ ನಿಜವಾದ ಅರ್ಥ ನೆರವೇರುತ್ತದೆ. ನಮಸ್ಕಾರ. ಈ ಮಾಹಿತಿ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.